ಇಡೀ ಭಾರತ ಇತಿಹಾಸದಲ್ಲೇ ಮೊದಲು ಪ್ರಥಮ ರೈತರದ್ದು ಸೇರಿದ್ದಂದರೆ ಪಠ್ಯಪುಸ್ತಕ ನಂದು ಸೇರ್ತು. ಸಮಗ್ರ ಕೃಷಿ ಪದ್ಧತಿ ಅಳವಡಿಸ್ಕೊಂಡೆ. ಈಗ ನಾನು ಕೋಳಿ ಸಾಕಾಣಿಕೆ ಮಾಡಿದ್ದೀನಿ, ಅದರಿಂದ ಆದಾಯ ಬರ್ತೈತಿ. ತೊಂಡೆ ಆದಾಯ ಬರ್ತೈತಿ. ಜೇನು ಸಾಕಾಣಿಕೆ ಮಾಡ್ಕೊಂಡಿದ್ದೀನಿ, ಅದರಿಂದಲೂ ಆದಾಯ ಬರ್ತೈತಿ. ಕುರಿ ಸಾಕಾಣಿಕೆ ಅದರಿಂದಲೂ ಆದಾಯ ಬರ್ತೈತಿ. ಹಸುಗಳು ಸಾಕಾಣಿಕೆ ಹಾಲಿಂದಲೂ ಆದಾಯ ಬರ್ತೈತಿ ಮತ್ತು ಸಗಣಿನೂ ಆಗ್ತೈತಿ. ಅಷ್ಟ್ರ ಮೇಲೆ ನಾವು ಏನಿಲ್ಲ, ATM card ಇದ್ದಂಗೆ ಇದು. ಡೈಲಿ ದುಡ್ಡು ಯಾರ ಮನೆಗೂ ಹೋಗ್ಬೇಕಾಗಿಲ್ಲ, ಯಾರನ್ನೂ ಕೈ ಚಾಚಬೇಕಾಗಿಲ್ಲ, ನಮಗೆ ಡೈಲಿ ದುಡ್ಡು ಬರ್ತೈತಿ. 9 ಲಕ್ಷ ರೂಪಾಯಿ ಆದಾಯ ಆಗ್ತೈತಿ 2 ಎಕರೆ ಜಮೀನಲ್ಲಿ. ನಮ್ಮ ರೈತರು ಸೋಮಾರಿತನ ಬಿಟ್ಟು, ಕಟ್ಟೆ ಪಂಚಾಯತ್ಗೆ ಬಿಟ್ಟು ನಾವು ಈ ಥರ ಕೃಷಿನ ಅಳವಡಿಸ್ಕೊಂಡದ್ದ ಕರೆವಾದರೆ ರೈತರು ಬದುಕ್ಬೋದು ಅನ್ನೋದು ನಾವು ತೋರಿಸ್ಕೊಟ್ಟಿದ್ದೇನೆ. ನನ್ನ ಹೆಸರು ದುರ್ಗಪ್ಪ ಅಂಗಡಿ ಅಂತ ಹೇಳಿ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲಾ, ಸಾಸರಹಳ್ಳಿ ಒಂದು ಪುಟ್ಟ ಗ್ರಾಮ. ಸಮಗ್ರ ಕೃಷಿ ಪದ್ಧತಿನ ಅಳವಡಿಸ್ಕೊಂಡಿದ್ದೇನೆ. ನಾನು ಸಮಗ್ರ ಕೃಷಿ ಪದ್ಧತಿ ಮೊದಲು ಅಳವಡಿಸ್ಕೊಳೋದಕ್ಕಿಂತ ಮುಂದೆ ಬರೀ ಏಕ ಪದ್ಧತಿ ಬೆಳೆಗೆ ಹೋಗಿದ್ದೆ. ನಾನು ಭಾರಿ ದೊಡ್ಡ ಲಾಸ್ ಆಗಿದ್ದೆ. ಏನೇನು ಲಕ್ಷ ಲಕ್ಷಗಟ್ಟಲೆ ಲಾಸ್ ಆಗಿದೆ. ಯಾಕಂತಂದರೆ ಅರ್ಶಿನ ಹಾಕಕ್ಕೆ ಹೋಗಿ ಒಂದು 2 ಎಕರೆ ಅರ್ಶಿನ ಹಾಕಿದೆ, ಒಂದೇ ಏಕಕಾಲಕ್ಕೆ ಶುಂಠಿ ಹಾಕಿದೆ, ಮಾರ್ಕೆಟ್ ಬಿದ್ದೋಗ್ಬಿಡ್ತು, ಅದು ಕೊಳೆ ಬಂದ್ಬಿಡ್ತು. ಏನೇ ಇಲ್ಲ ಅಂದರೂ ಒಂದು 5 ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡ್ಬಿಟ್ಟೆ. ಅಷ್ಟ್ರ ಮೇಲೆ ಈ ಮತ್ತೆ ಮನೆ ಕಟ್ಟಿ ಅಲ್ಲೊಂದು ಸ್ವಲ್ಪ ಲಾಸ್ ಆಗಿಬಿಟ್ವಿ, ಮಾಡ್ಕೊಂಡ್ಬಿಟ್ಟು ಬ್ಯಾಂಕ್ ಲೋನ್ ನಂಬ್ಕೊಂಡು ಬ್ಯಾಂಕ್ನಾಗೂ ಕೊಡಲಿಲ್ಲ. ಹೀಗಾಗಿ ಲಕ್ಷ ಲಕ್ಷಗಟ್ಟಲೆ ಸಾಲ ಆಗ್ಬಿಡ್ತು. ಈ ಒಂದು 8 ಲಕ್ಷ ರೂಪಾಯಿ ಅಸಲು, ಅದು ಬಡ್ಡಿ ಸೇರಿಸಿ ಒಂದು 10-15 ಲಕ್ಷ ರೂಪಾಯಿಗೆ ಹೋತು. ನಾನು ಏನು ಮಾಡಬೇಕು ಅನ್ನೋದು ತೋಚ್ನಲ್ಲ. ಆಮೇಲೆ ಸಾಲಗಾರರು ಒತ್ತಡ ಮಾಡಕ್ಕುಂತರು, ಅಷ್ಟ್ರ ಮೇಲೆ ದಿವಸ ಬಂದು ಕೇಳಕ್ಕುಂತರು. ನಾನು ಅವರು ಸಾಲಗಾರ ಕಾಟ ತಡಿನಾರ್ದ ಒಂದು ಕದ್ದು ಅಡ್ಗ ಕುಂತ್ಕೊಂಡೆ. ಏನು ಮಾಡ್ಬೇಕು ಅನ್ನೋದು ತೋಚ್ದ. ಆಮೇಲೆ ನಾನು ಎಲ್ಲಿ ಕೇಳಿದ್ರು ನನಗೆ 1 ರೂಪಾಯಿ ದುಡ್ಡು ಸಿಗ್ತಿದ್ದಿಲ್ಲ, ನನಗೆ ಎಲ್ಲೆಲ್ಲಿ ಲೋನು ಕೊಡ್ತಿದ್ದಿಲ್ಲ. ಆಮೇಲೆ ಸಂಬಂಧಿಕರು ದೂರ ಆದರು, ಫ್ರೆಂಡ್ಶಿಪ್ಪು ದೂರ ಆದರು, ಎಲ್ಲರೂ ದೂರ ಆದರು. ಏನು ಮಾಡಬೇಕು ಅನ್ನೋದು ತೋಚ್ನಲ್ಲ. ಆಮೇಲೆ ನಾನು ಒಂದು ದಿವಸ ಈ ನಿರ್ಧಾರ ಮಾಡಿಬಿಟ್ಟೆ. ಬಂದು ಒಂದು ಕೊಳ್ಪಟ್ಟಿ ಹಿಡ್ದೆ ಕೇಳಿದರು ಎಲ್ಲರೂ, ಸಾಲ ಕೇಳಿದರು. ಆವಾಗ ಈ ಹಿಂಸೆ ತಡೆಯೋರ್ಕಿಂತ ಒಂದು ಆತ್ಮಹತ್ಯೆ ಲೆವೆಲಿಗೆ ಹೋಗ್ಬಿಟ್ಟೆ. ಯಾಕಂತಂದರೆ ಜನರು ಅತೀ ಒತ್ತಡ ಮಾಡಕ್ಕುಂತರು, ಸಾಲಗಾರ ಬರೀ ಹಿಂಸೆ ಕೊಡಕ್ಕುಂತರು. ಆ ಹಿಂಸೆ ತಡಿನಾರ್ದ ಹೆಂಡತಿ ಮಕ್ಕಳನ್ನ ತವ್ರ ಮನೆಗೆ ಕಳಿಸಿ ನಾನು ಬಾಗಿಲು ಹಾಕ್ಕೊಂಡು ಕುಂತ್ಕೊಂಡು ಊಟಕ್ಕೆ ಹಾಕ್ಕೊಂಡಿದ್ದೆ. ಅಷ್ಟ್ರ ಮೇಲೆ ಪಾಯ್ಸನ್ ಹಾಕ್ಕೊಂಡಿದ್ದೆ. ಅಷ್ಟ್ರ ಮೇಲೆ ಇತ್ಲಾಗ ಹೆಂಡತಿ ನೆನ್ಪು ಬರೋದು, ಮಕ್ಕಳು ನೆನ್ಪು ಬರೋದು, ಸಾಲಗಾರಿಗೆ ಗಂಟು ಹಾಕಿ ಸಾಯ್ತೇನೆ ಅನ್ನೋದು ಆಗೋದು. ಆ ಹೊತ್ತಿನಲ್ಲಿ ರಿಮೋಟ್ ಇಟ್ಕೊಂಡು TV on ಮಾಡಿಕೊಂಡೆ. ಚಂದನ TV ಹಿಂಗೆ ರಿಮೋಟ್ ಆನ್ ಮಾಡಬೇಕಾದ್ರೆ ಚಂದನ ಟಿವಿಯಲ್ಲಿ ತೋರಿಸಿದ್ರು, 2.25 ಎಕರೆದಲ್ಲಿ 9 ಲಕ್ಷ ತೆಗೆದಾನ ಒಬ್ಬ ಕೋಲಾರ ರೈತರ ಸಮಗ್ರ ಕೃಷಿ ಪದ್ಧತಿ ಮಾಡಿ ಅಂತಂದರು. ನಾನು ಯಾಕೆ ಈ ರೀತಿ ದುಡಿಬಾರ್ದು ಅಂತ ಹೇಳಿ ನಮಗೆ ಯಾರೂ 1 ರೂಪಾಯಿ ಕೊಡ್ತಿದ್ದಿಲ್ಲ. ಆ ಹೊತ್ತಿನಲ್ಲಿ ಯಾರೂ ಸಾಲ ಕೊಡದ ಹೊತ್ತಿನಾಗೆ ಧರ್ಮಸ್ಥಳ ಯೋಜನೆಯಲ್ಲಿ ನಮ್ಮ ಮನೆಯವ್ರು ಸೇರಿಸಿ 1 ಲಕ್ಷ ಲೋನ್ ತೊಗೊಂಡ್ವಿ. ನನಗೆ ಬರೀ ಇರೋದು ಭತ್ತದ ಜಮೀನು ಅಷ್ಟೇ ಇತ್ತು, ಒಂದು 5-6 ಎಕರೆ ಭತ್ತದ ಜಮೀನು. ಆ ಹೊತ್ತಿನಾಗೆ ಏನು ಮಾಡ್ಬೇಕು ಅಂತ ತೋರಿಸ್ನಲ್ಲ. ಅವಾಗ ಇಲ್ಲಿ ಯಾರೂ ಹಾಕಿದ್ದಲ್ಲ, ತೊಂಡೆ ಕೃಷಿ ಮಾಡಿದೆ ನಾನು. ಆ ತೊಂಡೆ ಕೃಷಿ ಮಾಡಿದವನು ನಮಗೆ ಆ ಕೃಷಿ ಮಾಡಿದೆ, ಆ 1 ಲಕ್ಷ ರೂಪಾಯಿ ಲೋನ್ ತೊಗೊಂಡು ಬಂದು ಆ ಹೊತ್ತಿನಲ್ಲಿ ಏನಿಲ್ಲ, ತೊಂಡೆಯಲ್ಲಿ ಒಂದು ATM card ಇದ್ದಂಗೆ ಡೈಲಿ ದುಡ್ಡು ಬರಕ್ಕೆ ಕುಂದಿರ್ತು. ನನಗೆ ತೊಂಡೆದಾಗೆ ಒಂದು 40,000 ಬರಕ್ಕೆ ಹಿಡಿತು, ಕಿರಾಣಿ ಅಂಗಡಿಯಾಗ ಒಂದು 10,000 ಬರಕ್ಕೆ ಕುಂತು, 50,000 ಬಂತು. 2 ವರ್ಷದಲ್ಲಿ ಒಂದು 15 ಲಕ್ಷ ರೂಪಾಯಿ ಸಾಲನೂ ತೀರಿಸ್ತಾ ಬಂದ್ಬಿಟ್ಟೆ. 15 ಲಕ್ಷ ಸಾಲ ತೀರಿಸಿದಾದ್ಮೇಲೆ ಅಷ್ಟ್ರ ಮೇಲೆ ಒಂದೊಂದೇ ವರ್ಷ ಎರಡೆರಡು ಎಕರೆ ಎರಡೆರಡು ಎಕರೆ ತೋಟ ಹಾಕೋತಾ ಹೋದೆ. 6 ಎಕರೆ ತೋಟ ಆಗಿಬಿಡ್ತು. ಮಕ್ಕಳು ಎಜುಕೇಷನ್ ಬಂದರು, ಅವ್ರಿಗೂ ಎಜುಕೇಷನ್ ಗಳಿಸಿದೆ. ಇದನ್ನೆಲ್ಲ ನೋಡಿದ ಧರ್ಮಸ್ಥಳ ವೀರೇಂದ್ರ ಹೆಗಡೆಯವರು ಒಂದು ಬುಕ್ ಬಿಡುಗಡೆ ಮಾಡಿದರು. ಸಾಯಲು ಹೊರಟೋನು ಬದುಕಿ ಗೆದ್ದ ಅಂತ ಒಂದು ಬುಕ್ ಬಿಡುಗಡೆ ಮಾಡಿ ನನಗೆ ವೀರೇಂದ್ರ ಹೆಗಡೆಯವರು ಬೆಳ್ಳಿ ಪದಕ ಕೊಟ್ಟರು. ಇದನ್ನು ನೋಡಿದ ಶಿಕಾರಿಪುರದ ಕೃಷಿ ಅಧಿಕಾರಿಗಳು ನೋಟಿಸ್ ಬೋರ್ಡಿಗೆ ಅಂಟಿಸಿದರು, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ನಮ್ಮ ರಾಜ್ಯದಲ್ಲಿ, ರೈತರನ್ನ ಹೆಂಗೆ ರಕ್ಷಿಸ್ಬೋದು, ದುರ್ಗಪ್ಪ ಅಂಗಡಿ ನೋಡಿ ಕಲಿಬೇಕು, ಈ ಥರ ಒಂದು ಪ್ಲಾನಿಂಗ್ ಮಾಡ್ಕೊಂಡು ಒಂದು 15 ಲಕ್ಷ ಸಾಲ ತೀರಿಸಿದಾನ ಅಂತ ಹೇಳಿ ಅದನ್ನು ನೋಡಿದರು, ಮಾಡಿದರು. ಆಮೇಲೆ ಅವರು ಏನಿಲ್ಲ ನನಗೆ ಯೂನಿವರ್ಸಿಟಿಗೆ ಪರಿಚಯ ಮಾಡಿಸ್ಕೊಟ್ರು. ಅಲ್ಲಿ ಒಬ್ಬ ದಯಾಮರಣ ಅರ್ಜಿ ಕೋರ್ಟಿಗೆ ಹೋಗಿದ್ದ, ನನ್ನ ಸಾಲ ಜಾಸ್ತಿ ಐತಿ, ನಾನು ರೈತರು ಭಾಳ ಲಾಸ್ನಾಗಿದ್ದೆ, ನನಗೆ ಬದುಕೋಕ್ಕಾಗ್ತಾಯಿಲ್ಲ ಅನ್ನೋದು. ಆ ಹೊತ್ತಿನಲ್ಲಿ ನನ್ನ ಕರ್ಸ್ಕೊಂಡ್ರು. ನಾವು ಸಂವಾದ ಮಾಡಿ ಅವನು ಬದುಕಿಸಿದ್ದೀವಿ. ಅವಾಗ ಶಿವಮೊಗ್ಗ ಯೂನಿವರ್ಸಿಟಿಯಿಂದ ಅತ್ಯುತ್ತಮ ಶ್ರೇಷ್ಠ ಕೃಷಿಕ ಅವಾರ್ಡ್ ಕೊಟ್ಟರು. ಅಷ್ಟ್ರ ಮೇಲೆ ದಾರಿದು ಈ ಕೃಷಿ ವಿಜ್ಞಾನ ಕೇಂದ್ರದಿಂದ ದಾರಿದೀಪ ಬುಕ್ ಬಿಡುಗಡೆ. ಆಮೇಲೆ ನನಗೆ ಸಮಗ್ರ ಕೃಷಿ ಪದ್ಧತಿನ ಹೆಂಗೆ ಮಾಡಬೇಕು ಅಂತ ಹೇಳಿ ನಮಗೆ ಸೈಂಟಿಸ್ಟ್ಗಳು ಕೂತ್ಕೊಂಡು ನಮಗೆ ಒಂದು ಹೇಳ್ಕೊಟ್ರು, ಒಂದು ಪಾಠ ಹೇಳ್ಕೊಟ್ಟಂಗೆ ಹೇಳ್ಕೊಟ್ರು ನಮಗೆ. ಆದರೂ ಅವರೆಲ್ಲ ಪ್ಲಾನಿಂಗ್ ಮಾಡಿದ್ದು ನೋಡಿದರು. ಆಮೇಲೆ ಸಮಗ್ರ ಕೃಷಿ ಪದ್ಧತಿ ಅಳವಡಿಸ್ಕೊಂಡೆ. ಇಲ್ಲಿ ಏನೇನು ಅಳವಡಿಸ್ಕೊಂಡೆ ಅಂದರೆ ಜೇನು ಸಾಕಾಣಿಕೆ ಮಾಡಿದೆ, ಮೀನು ಸಾಕಾಣಿಕೆ ಮಾಡಿದೆ, ಅಷ್ಟರ ಮೇಲೆ ನರ್ಸರಿ ಮಾಡಿಕೊಂಡೆ, ಆಮೇಲೆ ನಾಟಿ ಕೋಳಿ ಸಾಕಾಣಿಕೆ ಮಾಡಿಕೊಂಡೆ. ನಮಗೆ ಡೈಲಿ ಇನ್ನೂ ಆದಾಯ ಹೆಚ್ಚಿಗೆ ಬರೋಕೆ ಕುಂದಿರ್ತವಾಗ. ಏನೆಲ್ಲ ರೊಟೇಷನ್ ಆಗ್ತಾ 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 ನನಗೇನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಹೊಂಟೆ. ಆಗ್ತದಂಗೆಲ್ಲ ನನಗೆ ಮತ್ತು ರಾಜ್ಯ ಮಟ್ಟದ ಒಂದು ಅವಾರ್ಡ್ ಕೊಡಿಸಿದ್ರು. ಡಾಕ್ಟರ್ ವೀರೇಶ ದತ್ತ ಪ್ರಶಸ್ತಿ ಸಿಕ್ತು. ಅದ್ರ ಸಿಕ್ತಿದ್ದಂಗೆಲೆ ಮತ್ತೆ ಬೇರೆ ಬೇರೆ ಅವಾರ್ಡ್ಗಳು ಸಿಕ್ಕುವು. ರಾಜ್ಯ ಸರ್ಕಾರದಿಂದ ಮಲೆನಾಡು ಹೆಬ್ಬಾಗಲ ರೈತ ಅಂತ ಬಿರುದು ಸಿಕ್ತು. ಅಷ್ಟರ ಮೇಲೆ ಯೂನಿವರ್ಸಿಟಿಗಳಿಂದ ರೈತ ವಿಜ್ಞಾನಿ ಅಂತ ಬಿರುದು ಸಿಕ್ತು. ಅನೇಕ ನನಗೆ 18 ಅವಾರ್ಡ್ ತೊಗೊಂಡೆ, 3 ಬಿರುದುಗಳು ತಗೊಂಡೆ. ಆಮೇಲೆ ನನಗೆ ದಯಾನಂದ DC ಅವರು, ಒಬ್ಬ ಸಣ್ಣ ರೈತ ಇಷ್ಟು ದೊಡ್ಡ ಅಚೀವ್ಮೆಂಟ್ ಮಾಡಿ ಹೆಂಗೆ ಮಾಡಿದ್ದಾನೆ ನಾವು ನೋಡ್ಬೇಕು ಅಂಥೇಳಿ ನಮ್ಮ ಮನೆಗೆ ಬಂದರು. ಅವ್ರು ಬಂದರು, ಅವರು ನೋಡ್ಕೊಂಡವ್ರು ಅರ್ಧ ಗಂಟೆ ಬರ್ತಾನಂದ್ರೆ 2 ತಾಸು ಕೂತ್ಕೊಂಡು ಸೀದಾ ಅವರು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಶಿವಮೊಗ್ಗ DC ಆಗಿದ್ದರು. ಒಂದು ಬುಕ್ ಬರೆದ್ರು, ಕೃಷಿ ಋಷಿ ಖುಷಿ ಅಂತ ಹೇಳಿ. ಆ ಬುಕ್ಕು ಮಂಗಳೂರು ಯೂನಿವರ್ಸಿಟಿಗೆ ಪಠ್ಯಪುಸ್ತಕ ಸೇರಿತಿ. ಇಡೀ ಭಾರತ ಇತಿಹಾಸದಲ್ಲೇ ಮೊದಲು ಪ್ರಥಮ ರೈತರದ್ದು ಸೇರಿದ್ದಂದರೆ ಪಠ್ಯಪುಸ್ತಕ ನಂದು ಸೇರಿತು. ಆ ಸೇರಿದ ತಕ್ಷಣ ನನಗೆ ಈಗ ಕೃಷಿ ಈಗ ಕಾಲೇಜಿನಿಂದ ನನಗೆ ಅಲ್ಲಲ್ಲಿಗೆ ರೈತರಿಂದ ರೈತರಿಗೆ ಕಾರ್ಯಕ್ರಮ ಕೊಡ್ಸೋಕ್ಕೆ ನಮ್ಮ ಸರ್ಗಳು ಎಲ್ಲ ಸೇರಿಸ್ಕೊಂಡು ಶುರು ಮಾಡ್ಕೊಂಡ್ರು. ನನ್ನಿಂದ ಏನೋ ಒಂದು ದೃಷ್ಟಿ ಅಂದ್ರೆ ನಾನು ಬದುಕಿದೆ, ನನ್ನಂಗೆ ನೂರಾರು ರೈತರು ಬದುಕಲಿ ಅನ್ನೋದಕ್ಕೋಸ್ಕರ ಅಲ್ಪ ಜಮೀನಲ್ಲಿ 9 ಲಕ್ಷ ಹೆಂಗೆ ಗಳಿಸ್ಬೋದು ನಮ್ಮ ರೈತರು, ಸರ್ಕಾರ ಸಾಲ ಮನ್ನಾ ಮಾಡ್ತೈತೆ ಅಂತ ಕಾಯರ್ಕಿಂತ ನಮ್ಮ ಸಾಲ ನಾವು ಹೆಂಗೆ ಮಾಡ್ಕೋಬೋದು, ಸೋಮಾರಿತನ ಕುತ್ಕೊಂಡು ತಲೆ ಮೇಲೆ ಲಕ್ಷಗಟ್ಟಲೆ ಸಾಲ ತಂತ ಕೈ ಹೊತ್ಕೊಂಡು ಕೂತ್ಕೊಂಡು ಎಲ್ಲ ಆತ್ಮಹತ್ಯೆ ಅಂತ ಹೀನಾಯ ಕೃತ್ಯಕ್ಕೆ ಹೋಗೋರ್ಕಿಂತ ನಮ್ಮ ಸಾಲ ಹೆಂಗೆ ತೀರಿಸ್ಬೋದು ಅನ್ನೋದು ನಮ್ಮ ರಾಜ್ಯದ ಜನತೆಗೆ, ನಮ್ಮ ರೈತರಿಗೆ ತೋರಿಸ್ಕೊಟ್ಟೆ. ಅಲ್ಲಿಂದ ಇದನ್ನು ನೋಡಿದರು ಗೋವಾ, ಕೇರಳ, ತಮಿಳ್ನಾಡು, ಕರ್ನಾಟಕ ಒಂದು ಜನ ಬರೋದು ನೋಡೋಕ್ಕೆ ಬರ್ತಾ ಇರೋರು, ಡೈಲಿ ಬರ್ತಾ ಇರೋರು. ಆಮೇಲೆ ಧರ್ಮಸ್ಥಳ ಸಂಘದಿಂದ ಬರ್ತಾ ಇದ್ರದ್ದು, ಕೃಷಿ ಇಲಾಖೆಯಿಂದ ಟೂರಿಸ್ಟ್ ಬರೋರು, ಯೂನಿವರ್ಸಿಟಿಗಳಿಂದ ಬರ್ತಾ ಇರೋದು, ಕಾಲೇಜ್ ಹುಡುಗರು ಕೆಲಸ ಇಲ್ದನಿಗೆ ಬೆಂಗಳೂರಾಗ ಅಲ್ಲಿ ಇಲ್ಲಿ ಓಡಾಡಿದರು. ನಾವು ಯಾಕೆ ಈ ರೀತಿ ಕೃಷಿ ಮಾಡಬಾರ್ದು, ನಮ್ಮ ಅಪ್ಪನ ಜಮೀನು ಮಾಡಿದ್ದೆ 2 ಎಕರೆನ ಅಂತ ಹೇಳಿ ಅವರು ನಮ್ಮ ಪ್ಲಾಟಿಗೆ ಬಂದು ಪ್ಲಾನಿಂಗ್ ಮಾಡ್ಕೊಂಡು ಅವರು ದುಡಿಮೆ ಮಾಡಕ್ಕಂತರು. ನಾನು ಸಮಗ್ರ ಕೃಷಿ ಪದ್ಧತಿ ಹೆಂಗೆ ಮಾಡ್ಬೋದು ಅನ್ನೋದು ತೋರಿಸ್ಕೊಟ್ಟೆ. ನಾವು ಗಂಡ ಹೆಂಡತಿ ಸೇರಿಕೊಂಡು ಒಂದು ಆತ್ಮಹತ್ಯೆ ಲೆವೆಲಿಗೆ ಒಬ್ಬ ಸಾಲ ಹೆಚ್ಚು ಎಷ್ಟು 5 ಲಕ್ಷ ಸಾಲ ಮಾಡ್ಕೊಂಡಿನಿ, 2 ಎಕರೆ ಜಮೀನು ಐತಿ ಸಮ, ನಾನು ಹೆಂಗೆ ತೀರಿಸ್ಬೋದು ಅನ್ನೋದು ಅವ್ರಿಗೆ ಪ್ಲಾನಿಂಗ್ ಹೇಳ್ಕೊಡಕ್ಕೆ ಆವಾಗ ನಾವು ಡೆವಲಪ್ಮೆಂಟ್ ಆದ್ವಿ. ಈಗಾಗಲೇ ಮಕ್ಕಳನ್ನೂ ಓದಿಸ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ಈಗಾಗಲೇ ಕೃಷಿ ಒಳಗೆ ಈಗಾಗಲೇ ನೋಡಿರಿ ಕೋಳಿ ಸಾಕಾಣಿಕೆ ಮಾಡ್ಕೊಂಡಿದ್ದೆ ನಾನು. ಆಮೇಲೆ ತೊಂಡೆ ಹಾಕ್ಕೊಂಡಿದ್ದೇನೆ. ಸಾಮಾನ್ಯ ಅಂದರೂ ನಂದು 4 ಲಕ್ಷ ರೂಪಾಯಿ ಆದಾಯ ಬರ್ತೈತಿ. ಬಳ್ಳಿ ಸೇಲ್ಸ್ ಮಾಡೋದ್ರಿಂದ ಹಿಡಿದು ಕಾಯಿ ಕೊಯ್ಯೋದ್ರಿಂದ ATM card ಇದ್ದಂಗೆ ಇದು ತೊಂಡೆ ಅಂದ್ರೆ. ಹೆಂಗಂತಂದರೆ ಒಂದು ಸರಿಗೆ ವಾರ ಕೊಯ್ಕಿತ ಹೋದರೆ ಒಂದು 10,000 ರೂಪಾಯಿ ತೊಗೊಂಡು ಬರ್ತಾನೆ. ವಾರ 10,000 ತಗೊಬರ್ತಾನೆ. 10 ತಿಂಗಳ ಬೆಳೆ ಅಲ್ಲಿಗೆ 4 ಲಕ್ಷ ರೂಪಾಯಿ ಆಗಿಬಿಡ್ತು. ಅದರಿಂದಲೂ ದುಡ್ಡು ಆಗ್ತೈತಿ. ಅಷ್ಟ್ರ ಮೇಲೆ ಅಡಿಕೆಗೆ ಒಂದು 4 ಲಕ್ಷ ಸಿಗ್ತೈತಿ. ಅಲ್ಲಿಗೆ ಒಂದು 8 ಲಕ್ಷ ರೂಪಾಯಿ ಆಯ್ತು. ನಾಟಿ ಕೋಳಿ ಮರಿ ಇರ್ಬೋದು, ಮೊಟ್ಟೆ ಇರ್ಬೋದು, ಎಲ್ಲ ಸೇರಿಸಿ ಅದ್ರಾಗ ಒಂದು 50,000, ಅಲ್ಲಿಗೆ 8.5 ಲಕ್ಷ ಆಯಿತು. ಎಳ್ನೀರಿನಲ್ಲಿ ಒಂದು 20,000, ಅಲ್ಲಿಗೆ 9 ಲಕ್ಷ ರೂಪಾಯಿ ಆದಾಯ. 9 ಲಕ್ಷ ರೂಪಾಯಿ ಆದಾಯ ಆಗ್ತೈತಿ 2 ಎಕರೆ ಜಮೀನಲ್ಲಿ. ಆಮೇಲೆ ನಾನು ನರ್ಸರಿ ಮಾಡಿದ್ದೀನಿ, ಅದಕ್ಕೆ ಅಡಿಕೆ ಗಿಡ ನರ್ಸರಿ ಮಾಡಿದ್ದೀನಿ. ಆ ಅಡಿಕೆ ಗಿಡ ನರ್ಸರಿಯಾಗ ನಮಗೆ ಲಾಭ ಆಗ್ತೈತಿ, ಇದರಿಂದಲೂ ಲಾಭ ಆಗ್ತಾಯಿದೆ. ಹೀಗಾಗಿ ಎಲ್ಲ ಈಗ ನೋಡಿರಿ ಗೌರ್ಮೆಂಟ್ ಆಫೀಸರ್ಸ್ಗಳೆಲ್ಲ ಬಂದು ಬಂದು ಪ್ರತಿ ಭಾನುವಾರ ಇಲ್ಲೇ ಬಂದು ಮೊಟ್ಟೆ ತೊಗೊಂಡು ಹೋಗ್ತಾರೆ, ಜೇನುತುಪ್ಪ ತೊಗೊಂಡು ಹೋಗ್ತಾರೆ, ಮತ್ತು ಕೋಳಿನೂ ತೊಗೊಂಡು ಹೋಗ್ತಾರೆ ಇಲ್ಲಿ. ಮತ್ತು ಅಷ್ಟ್ರ ಮೇಲೆ ನಾನು ಯಾವ ರೀತಿ ಪ್ಲಾನಿಂಗ್ ಮಾಡಿದ್ದೀನಿ, ನಮ್ಮದೊಂದು 2 ಎಕರೆ ಐತಿ, ನಾವು ಈ ರೀತಿ ಯಾಕೆ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕಾಗಿ ನಮ್ಮ ರೈತರು ಸೋಮಾರಿತನ ಬಿಟ್ಟು, ಕಟ್ಟೆ ಪಂಚಾಯತ್ಗೆ ಬಿಟ್ಟು ನಾವು ಈ ಥರ ಕೃಷಿನ ಅಳವಡಿಸ್ಕೊಂಡಿದ್ದ ಕರೆವಾದರೆ ರೈತರು ಬದುಕ್ಬೋದು ಅನ್ನೋದು ನಾವು ತೋರಿಸ್ಕೊಟ್ಟಿದ್ದೇನೆ. ಈಗಾಗಲೇ ಯಾರೂ ಮಾಡಿಲ್ಲ. ನಾನು ಒಂದು ಮೂಲ್ಯ ಹಳ್ಳಿಯಾಗಿದ್ಕೊಂಡು ಒಂದು 2 ಎಕರೆ ಜಮೀನ್ದಾರ ಈಗ 6 ಎಕರೆ ತೋಟ ಹಾಕ್ಕೊಂಡು ಓದಿಸ್ತಾ ಇದ್ದೀನಿ. ಈಗಾಗಲೇ 10 ಲಕ್ಷದ ಮೇಲೆ ಆದಾಯಕ್ಕೆ ಹೋಗ್ತಾ ಐತಿ. ಅದಕ್ಕಾಗಿ ಹೇಳೋದಷ್ಟೇ, ನಾವು ನಿರಂತರ ಒಬ್ಬ ಮನುಷ್ಯ 18 ತಾಸು ದುಡ್ದುದ್ದ ಕರೆದ್ರೆ 3 ವರ್ಷ ಲಕ್ಷ ಲಕ್ಷ ಗಳಿಸ್ಬೋದು ಅನ್ನೋದನ್ನ ತೋರಿಸ್ಕೊಡ್ದೆ ನಮ್ಮ ರೈತ ಬಾಂಧವರಿಗೆ. ನೋಡ್ರಿ, ಒಂದು ಕೋಳಿ ಸಾಕೊಂಡದನೆ ತಿಂಗಳ ಒಂದು 6,000 ರೂಪಾಯಿ ಆದಾಯ ಬರ್ತೈತಿ. ಆದ್ದರಿಂದ ನಮಗೆ ಮನೆ ಖರ್ಚಿಗೆಲ್ಲ ಆಗ್ತಿರ್ತೈತಿ. ಈಗ ಬೇರೆ ಬಂದು ಬಂಡವಾಳ ನಮಗೆ ಹಾಗೆ ಉಳಿತಾಯ ಆಗ್ತೈತಿ. ನಾಟಿ ಕೋಳಿ ಮನೆ ಖರ್ಚಿಗೆ ಹೋಗ್ಬಿಡ್ಲಿ, ಉಳಿಕೆದ ಆದಾಯ ಅಷ್ಟು ನಮಗೆ ಡೆವಲಪ್ಮೆಂಟ್ ಆಗ್ಬಿಡ್ತಾವೆ. ನಾವು ಪುಡಿ ಸಕ್ಕರೆ ಇರ್ಬೋದು, ಎಣ್ಣೆ ಇರ್ಬೋದು, ಎಲ್ಲದು ಪ್ರತಿಯೊಂದು ನಮ್ಮ ಪೆಟ್ರೋಲಿಂದ ಹಿಡಿದು ಗಾಡಿಯಿಂದ ಬರೀ ಕೋಳಿಗೆ ಆಗ್ತೈತಿ. ಉಳಿದ ಆದಾಯ ಹಾಗೆ ನಮಗೆ ಸೇವಾಗಿ ಉಳಿತೈತಿ. ಈಗ ನೋಡ್ರಿ, ಕೋಳಿಗೆ ಮೊಟ್ಟೆ ಮಾರ್ತವೆ, ಒಂದು 15 ಮೊಟ್ಟೆ ಡೈಲಿ ಮಾರ್ತವೆ. ಒಂದು ತಿಂಗಳಿಗೆ 2 ಹುಂಜಿನ ಮಾರ್ತವೆ, ಒಂದು ಮರಿನ ತೆಗಿಸ್ತವೆ. 17, 18ರಕ್ಕೆ ನಾನು ಅಡಿಕೆ ಹಾಕಿದ್ದೆ. ಈಗಾಗಲೇ 7 ವರ್ಷ ಆಯಿತು ನನಗೆ ಅಡಿಕೆ ಹಾಕಿ. ಈಗ ಸಾಮಾನ್ಯ ಅಂದರೂ ಮರ ನೋಡ್ರಿ ಒಂದೇ ಲೆವೆಲ್ ಐತಿ. ಇದು ಯಾರೂ ನಂಬೋದಲ್ಲ, ಯಾಕಂತಂದರೆ ಇದು ಏನಿಲ್ಲ 12 ವರ್ಷದ ತೋಟನೋ ಹಂಗಂತ ತಿಳ್ಕೊಳ್ತಾರೆ. ನಮಗೆ ನಾವು ಅಷ್ಟು ಆ ರೀತಿ ಫಲವತ್ತತೆ ಭೂಮಿಯನ್ನು ಮಾಡಿದ್ದೀವಿ. ಸಗಣಿ ಗೊಬ್ಬರ ಆಗಲಿ, ಎರೆಹುಳದ ಗೊಬ್ಬರ ಇವನ್ನೆಲ್ಲ ಹಾಕಿದ್ದೀವಿ. ಕಾಜಿನ ನಾವು ಕ್ಲೀನಾಗಿ ಕಾಜಿ ತೆಗ್ಸಿದ್ದೀವಿ. ಈಗ ನೋಡಿ ಆ ಕಡೆ ಈ ಕಡೆ ಪಟ್ಟಿಗೆ, ಯಾಕಂದರೆ ಮಳೆಗಾಲದಾಗೆ ಜಾಸ್ತಿ ನೀರಾಗಿದ್ದು ಬಸ್ತು ಹೋಗ್ತೈತಿ. ಮತ್ತು ನಡುಗೆ ಸ್ಪ್ರಿಂಕ್ಲರ್ ಹಾಕಿದ್ದೀವಿ. ಒಬ್ಬೊಬ್ಬರು ಕಲ್ಲೇ ಹೋದಾಗ ಹಾಕ್ತಾರೆ, ನಾವು ನಡುಗೆ ಸ್ಪ್ರಿಂಕ್ಲರ್ ಹಾಕಿದ್ದೀವಿ. ಯಾಕಂದ್ರೆ ಸ್ಪಂಜ್ ಇದ್ದಂಗೆ ಭೂಮಿ. ಈ ಸ್ಪ್ರಿಂಕ್ಲರ್ ಹೊಡೆದ್ರೆ ಇಲ್ಲೇ ಈ ಆ ಕಡೆ ಈ ಕಡೆ ಇದ್ರ ಒಳಗೆ ಬತ್ತಾ ಇರ್ತೈತೆ ಅದು. ಮಳೆಗಾಲದಾಗ ಜಾಸ್ತಿ ಆದ ನೀರು ಹೊರಗೆ ಹೋಗ್ತೈತಿ, ಬ್ಯಾಸಿನಲ್ಲಿ ಇದ್ರೊಳಗೆ ಇಂಗ್ತೈತಿ. ಹಾಗಾಗಿ ಆ ಕಡೆ ಈ ಕಡೆ ಕಂಡು ಹೊಡೆದು ನಾವು ಗೊಬ್ಬರ ಕೊಡ್ತೇವೆ. ಇಳುವರಿ ಎಷ್ಟು ಅಂತಂದರೆ 7ನೇ ವರ್ಷಕ್ಕೆ ನಮಗೆ 96 ಕ್ವಿಂಟಲ್ ಅಡಿಕೆ ಬಂದಿತ್ತು. ಬರೀ ಒಂದು 300 ಗಿಡ, ಇದು 700 ಗಿಡಕ್ಕೆ 96 ಕ್ವಿಂಟಲ್ ಅಡಿಕೆ ಬಂದಿತ್ತು. ಅದು ಹಂಗೆ ದ್ರಾಕ್ಷಿ ಹಿಡ್ದಂಗೆ ಹಿಡಿದಿತ್ತು. ಈಗೆಲ್ಲ ಕೊನೆ ಕೊಯ್ಸಿದ್ದೇವೆ ನಾವು. ಮತ್ತೀಗ ಸ್ಟಾರ್ಟ್ ಆಗೋದು ಮುಂದೆ ಇನ್ನೂ ಹೆಚ್ಚಿಗೆ ಆಕತಿ ಅಂತ ನಾವು ನಿರೀಕ್ಷಣೆ ಇಟ್ಕೊಂಡಾವೆ. ಏನಿಲ್ಲ ಅಂದ್ರೆ ಹೋದ ವರ್ಷ ಒಂದು 4 ಲಕ್ಷ ರೂಪಾಯಿ ಆದಾಯ ಬಂದಿತ್ತು. ಈ ವರ್ಷವೂ ಮುಂದಿನ ವರ್ಷಕ್ಕೆ ಒಂದು 5 ಲಕ್ಷ ರೂಪಾಯಿ ಆದಾಯ ಬರ್ತೈತಿ. ಸ್ಪ್ರಿಂಕ್ಲರ್ 8 ದಿವ್ಸಕ್ಕೆ ಒಂದು ಸರಿ ಕರೆಕ್ಟಾಗಿ ನೀರು ಕೊಡಬೇಕು. ನಮ್ಮ ರೈತರು ಏನು ಮಾಡ್ತಾರೆ, ಇವತ್ತೊಂದು ಇಲ್ಲಿ ಹೊಡೆಸ್ತಾರೆ, ಮತ್ತು ನಾಳೆ ಆ ಕಡೆ ಹೊಡೆಸ್ತಾರೆ. ಹಂಗೆ ಹೊಡೆಸ್ಬಾರ್ದು. 2 ದಿವಸ ಒಂದೇ ಕಡೆ ಹೊಡೆಸ್ಬೇಕು. 2 ದಿವಸ ಒಂದೇ ಕಡೆ ಹೊಡೆಸಿದ್ರೆ ಫಸ್ಟಿಗೆ ಒಂದು 2 ಇಂಚ್ ಹೋಗಿದ್ದು ಭೂಮಿ ಆಳವಾಗಿ ನೀರು ಹೋಗ್ತೈತಿ. ಅಷ್ಟ್ರ ಮೇಲೆ ನಾವು ಟ್ಯಾಕ್ಟ್ರಿ ಇಳಿಸ್ಬಾರ್ದು, ಇದ್ರ ಮೇಲೆ ಕಂಟ್ರಿಬ್ಯೂಟ್ ಹೊಡೆಸ್ಬಾರ್ದು. ಕಂಟ್ರಿಬ್ಯೂಟ್ ಹೊಡೆಸಿದ್ರೆ ಏನಾಕತಿ ಅಂತಂದರೆ ಇದು ಆಗಿಬಿಡ್ತೈತಿ, ಭೂಮಿ ಕುಂದಿರ್ತೈತಿ ಒಳಗೆ. ನಮಗೇನಾಕತಿ, ಮೇಲೆ ಒಂದು ಅಡಿ ಒಳಗೆ ಹಗುರು ಇರ್ತೈತಿ, ಒಳಗೆ ಕಾಚ್ ಕುಂತಂಗೆ ಡಂಬರ್ ರೋಡ್ ಹಾಕಿದಂಗೆ ಆಕತಿ. ಆಮೇಲೆ ಕಳೆನಾಶಕ ಹೊಡಿಬಾರ್ದು, ಆದಷ್ಟು ನಾವು ಹುಲ್ಲು ಕಟರ್ನಾಗ ಹೊಡೆದು ಬಿಡ್ಬೇಕು. ಈ ನಾಟಿ ಕೋಳಿ ಸಾಕೊಂಡು ಬಿಟ್ರಂತೂ ನಾಟಿ ಕೋಳಿ ಇದ್ರೊಳಗೆ ಬಿಟ್ಬಿಟ್ರೆ ನಾಟಿ ಕೋಳಿನೇ ಹುಲ್ಲು ತಿಂದ್ಬಿಡ್ತಾವು. ಈ ಥರ ಸಮಗ್ರ ಕೃಷಿ ಮಾಡ್ಕೊಂಡು ಚಲೋ ಮಾಡ್ಕೊಂಡ್ರೆ ಇಳುವರಿ ಅತಿ ಹೆಚ್ಚು ಬರ್ತೈತಿ. ನೋಡಿರಿ, ಕೊಟ್ಟಿಗೆ ಗೊಬ್ಬರ ನಾವು ಏನಿಲ್ಲ ಅಂದ್ರೆ 1.5 ಅಡಿ ಬಿಟ್ಟು ಹಾಕ್ತೇವೆ. ಎಲ್ಲ ಒಬ್ಬರು ಬುಡಕ ಒಗೆದು ಬಿಡ್ತಾರೆ, ಎಲ್ಲ ಬೀಸಿ ಗದ್ದೆಗೆ ಬೀಸಿದಂಗೆ ಬೀಸಿಬಿಡ್ತಾರೆ. ನಾವು 1.5 ಅಡಿ ಬಿಟ್ಟು ಒಂದು ಅರ್ಧ ಅಡಿ ಕಂಡು ಹೊಡೆದು ಆ ಕಡೆ ಈ ಕಡೆ ಹೊಡೆದು ಕೊಟ್ಟಿಗೆ ಗೊಬ್ಬರ, ಎರಳದು ಗೊಬ್ಬರ, ಕುರಿ ಗೊಬ್ಬರ ಮಿಕ್ಸ್ ಮಾಡಿ ಹಾಕಿ ಅದ್ರ ಮೇಲೆ ಮತ್ತೆ ಗೊಬ್ಬರ ಆರದಿಟ್ಟು ಮಣ್ಣು ಮುಚ್ಚಿಬಿಡ್ತೇವೆ. ಆಮೇಲೆ ಈ ಥರ ಅಡಿಕೆ ಹೆಡನ ಇದ್ರ ಮೇಲೆ ಹಿಂಗೆ ಒಗಿತೀವಿ. ಅಡಿಕೆ ಹೆಡ ಒಗುತ್ತೆ ಅಂತಂದರೆ ಏನು ಕೊಡೋದಿಲ್ಲ. ವರ್ಷಕ್ಕೆ ಈ ವರ್ಷ ಇಲ್ಲಿ ಹಾಕಿದ್ದೀವಿ ಅಂದರೆ ಮುಂದಿನ ವರ್ಷ ಚೇಂಜ್ ಮಾಡ್ತೇವೆ, ಆ ಕಡೆ ಸೈಡ್ ಹಾಕ್ತೇವೆ. ಆ ಮುಂದಿನ ವರ್ಷ ಮತ್ತೆ ಮೂಲಿ ಮೇಲೆ ಹಾಕ್ತೇವೆ. ಹಿಂಗೆ ಪ್ರತಿ ವರ್ಷವೂ ಚೇಂಜ್ ಮಾಡ್ಕಿಂತ ಹೋಗ್ತೇವೆ. ಹಾಗಾಗಿ ನಮಗೆ ಅತಿಯಾದ ಇಳುವರಿನೂ ಬರೋಕ್ಕೆ ಸಾಧ್ಯತೆ ಐತಿ. ಅಷ್ಟ್ರ ಮೇಲೆ ರೋಗಗಳು, ಅಡಿಕೆಗೆ ರೋಗ ಬರೋದಿಲ್ಲ, ಕೊಳೆ ಅಂತೂ ಬರೋದೇ ಇಲ್ಲ. ನಾವು ಯಾವತ್ತೂ ಔಷಧಿ ಹೊಡೆಯೋದಿಲ್ಲ. ನಾವು ಕಳೆನಾಶಕ ಇವನ್ನೆಲ್ಲ ಅವಾಯ್ಡ್ ಮಾಡೋದ್ರಿಂದ ರೋಗ ಬರೋದಿಲ್ಲ. ನೋಡಿರಿ, ನಾವು ಜೇನು ಸಾಕಾಣಿಕೆ ಮಾಡಿದ್ದೀವಿ. ಜೇನು ಸಾಕಾಣಿಕೆಯಿಂದ ಏನು ಲಾಭ ಆಗ್ತೈತಿ ಅಂತಂದರೆ, ಈಗ ಪರಾಗಸ್ಪರ್ಶ ಆಗ್ತೈತಿ ನಮ್ಮ ತೋಟದೊಳಗೆ. ಅಡಿಕೆ ತೋಟದೊಳಗೆ ಪರಾಗಸ್ಪರ್ಶ ಆಗೋದ್ರಿಂದ ಇಳುವರಿ ಹೆಚ್ಚಿಗೆ ಬರ್ತೈತಿ. ಅಷ್ಟ್ರ ಮೇಲೆ ಕಾಯಿ ಉದುರೋದು ಕಡಿಮೆ ಆಗ್ತೈತಿ. ಆಮೇಲೆ ನಮಗೇನಾಗತಿ, ತುಪ್ಪ ಸಿಗ್ತೈತಿ. ಇದ್ರಾಗ ತುಪ್ಪ ಸಿಕ್ಕದ್ದು ನಮ್ಮ ಮನೆಗೆ ಯೂಸ್ ಮಾಡ್ಕೊಳ್ತೇವೆ, ನಮ್ಮ ಫ್ರೆಂಡ್ಸ್ಗಳಿಗೆ ಕೊಡ್ತೇವೆ. ಆಮೇಲೆ ನಾವು ತಿರ್ಗಾ ಏನು ಮಾಡ್ತೇವೆ ಅಂತಂದರೆ ಅದನ್ನು ಉಳ್ಕೆದ್ದು ಸೇಲ್ಸ್ ಮಾಡ್ತೇವೆ. ಒಂದು 20-25 ಸಾವಿರ ರೂಪಾಯಿ ಇದು ವರ್ಷಕ್ಕೆ ಆದಾಯ ಬರ್ತೈತಿ. ಇದ್ರಿಂದ ಇನ್ನೂ ಒಂದು ಏನಂತಂದ್ರೆ ನಮಗೆ ತೊಂಡೆಗೆ ಭಾಳ ದೊಡ್ಡ ಅನುಕೂಲ. ಸ್ಪರಾಗ ದಿವಸ ಹೂ ಬರ್ತೈತಿ. ಸ್ಪರಾಗ ಸ್ಪರ್ಶ ಆಗೋದ್ರಿಂದ ಇಳುವರಿನೂ ತೊಂಡೆ ಜಾಸ್ತಿ ಬರ್ತೈತಿ, ಕಾಯಿ ಒಳ್ಳೆ ನೀಳವಾಗಿ ಬರ್ತೈತಿ. ಹಾಗಾಗಿ ಜೇನು ಸಾಕಾಣಿಕೆ ಮಾಡಿಬಿಟ್ರೆ ನೀವೊಂದು 10 ಕ್ವಿಂಟಲ್ ಒಂದು ಎಕರೆಗೆ ಆಗಲಿ 2 ಎಕರೆಗಾಗಲಿ ಒಂದು 10 ಕ್ವಿಂಟಲ್ ಜಾಸ್ತಿ ನಿರೀಕ್ಷಣೆ ಇಟ್ಕೊಳಕ್ಕೆ ಅಡಿಕೆನೂ ಅಡ್ಡಿ ಇಲ್ಲ. ಈಗ ನೋಡಿರಿ, ನಾವು ಈಗ ಹಣ್ಣಿನ ಗುಳುಗಳು ಸುತ್ತಲೂ ಬಾರ್ಡಿ ಹಾಕಿದ್ದೀವಿ. ಇಲ್ಲಿ ಕಿತ್ತಲೆ ಹಣ್ಣು, ಅಷ್ಟರ ಮೇಲೆ ನುಗ್ಗಿ ಹಾಕಿದ್ದೀವಿ, ಪಪ್ಪಾಳೆ ಹಣ್ಣು ಹಾಕಿದ್ದೀವಿ, ನಿಂಬೆ ಹಣ್ಣು ಹಾಕಿದ್ದೀವಿ. ಇದರಿಂದಲೂ ನಮಗೆ ಆದಾಯ ಬರ್ತೈತಿ. ಸೈಡ್ ಬಾರ್ಡಿಗೆ ಅಷ್ಟು ಹಾಕಿದ್ದೀವಿ. ಕಿತ್ತಲೆ ಹಣ್ಣು ಒಂದು 3-4 ವರ್ಷದ ಬರ್ತೈತಿ. ಹಂಗೆ ಜಗ್ಗಿ ಹಿಡಿದು ಬಿಡ್ತೈತಿ. ಇದು ಒಳ್ಳೆಯ ಲಾಭನೂ ಐತಿ. ನಾವು ಹಂಗಾಗಿ ಹಣ್ಣುಗಳಿಗೂ ಬೇರೆ ಕಡೆ ಪ್ಯಾಟಿಂದ ತರುವಂಥ ಅವಶ್ಯಕತೆ ಇಲ್ಲ, ನಿಂಬೆಹಣ್ಣು ತರಬೇಕಂತ ಅವಶ್ಯಕತೆ ಇಲ್ಲ, ತರಕಾರಿನೂ ಇಲ್ಲೇ ಸಿಗ್ತೈತಿ. ಈಗ ನೋಡ್ರಿ, ನಮಗೆ ಅಡಿಕೆ ಅಷ್ಟು ಇಳುವರಿ ಬರ್ತೈತಿ, ತೊಂಡೆಕಾಯಿ ಅಷ್ಟು ಇಳುವರಿ ಬರ್ತೈತಿಯಪ್ಪ ಅನ್ನೋದಾದರೆ ಇದ್ರದ್ದು ಜೀವಾಮೃತ ಮಾಡೋದ್ರಿಂದಲೇ ನಮಗೆ ಇಳುವರಿ ಬರೋದು. ಜೀವಾಮೃತ ನಮ್ಮ ರೈತರಿಗೆ ಅದು ಏನು ಮಾಡ್ತಾರೆ ಅಂತಂದರೆ ಸುಮ್ಮನೆ ಸಗಣಿ ಹಾಕಿ ಈಗ ಕಳ್ಡಿ ಹಿಂಗೆ ಹಾಕಿಬಿಡ್ತಾರೆ. ನಾವು ಹಾಗಲ್ಲ, ಇದನ್ನು 20 ದಿವಸ ಕೊಳಸ್ತೇವೆ. ಫಸ್ಟ್ ಏನು ಮಾಡ್ತೇವೆ, 2 ಬುಟ್ಟಿ ಸಗಣಿ ಹಾಕ್ತೇವೆ. ಅಷ್ಟ್ರ ಮೇಲೆ ಒಂದು ಆ ಪ್ಲಾಟಿಂದ ಒಂದಿಷ್ಟು ಮಣ್ಣು ಹಾಕ್ತೇವೆ. ಆಮೇಲೆ ಕಡಲೆ ಹಿಟ್ಟು 1 kg ಹಾಕ್ತೇವೆ, ಮೊಸರು ಹಾಕ್ತೇವೆ, ಅಷ್ಟ್ರ ಮೇಲೆ ಬೆಲ್ಲ ಒಂದು 2 kg ಹಾಕ್ತೇವೆ. ಅದಾದ ನಂತರ ನಾವು 10 ಥರದ್ದು ಸೊಪ್ಪು ಹಾಕ್ತೇವೆ. ಇದಕ್ಕೆ 10 ಥರದ ಸೊಪ್ಪು ಹಾಕಿ ಆಮೇಲೆ ನಾವು ಇದನ್ನು ಒಂದು 20 ದಿವಸ ಕೊಳಸ್ತೇವೆ. ದಿವ್ಸಕ್ಕೆ ಒಂದು 2 ಸರಿ ಹಿಂಗೆ ತಿರುಗಿಸ್ತಾ ಇರ್ತೇವೆ. ತಿರ್ಸ್ತಾ ಇದ್ದು ಆಮೇಲೆ ನಾವು ಕ್ಲೀನಾಗಿ ಒಂದು ಬುಡಕ್ಕೆ 1 ಲೀಟ್ರ್ ಹಾಕೊಳ್ತಾ ಹೋಗ್ತಾ ಇರ್ತೇವೆ. ಇನ್ನೂ ಒಂದು ಏನಂತಂದರೆ, ಈಗ ರಾಸಾಯನಿಕ ಗೊಬ್ಬರ ಹಾಕಿದರೆ ಒಂದು 4-5 ದಿವಸದ ಒಂದು ತಿಂಗಳದಾಗ ಪವರ್ ಕೊಟ್ಬಿಡ್ತೈತೆ, ಅದು ಹಸುರಾಗಿರ್ತದೆ, ಅಷ್ಟ್ರ ಮೇಲೆ ಕೆಂಪಾಗತ್ತೆ ಗಿಡ. ಇದು ಹಂಗಲ್ಲ, ಜೀವಾಮೃತ ಹಾಕಿದ ಪ್ಲಾಟ್ ಏನದವಲ್ಲ ದಿನನಿತ್ಯ ಹಸಿರುವನ್ನಾಗಿ ಕಾಣಿಸ್ತೈತಿ. ಹಚ್ಚ ಹಚ್ಚಿಗೆ ಅಡಿಕೆ ಗಿಡ ನೋಡ್ರಿ ಕೆಂಪಾಗಲ್ಲ, ಮತ್ತು ಯಾವುದು ತೊಂಡೆ ನೋಡ್ರಿ ಯಾವುದಕ್ಕೂ ಕೆಂಪಾಗೋದಲ್ಲ, ಅಷ್ಟು ಇಳುವರಿ ಬರ್ತಿರ್ತೈತಿ. ಈ ಜೀವಾಮೃತ ನಮಗೇನು ಮಾಡ್ಬೇಕಂದ್ರೆ 10 ಥರದ ಸೊಪ್ಪು ಹಾಕಿ ಅದನ್ನು ಕೊಳೆಸಿ ಬಿಡ್ಬೇಕು. ಅದ್ರಾಗೂ ಗೊಬ್ಬರ ಸೊಪ್ಪನ್ನು ಜಾಸ್ತಿ ಹಾಕ್ಬೇಕು. ಒಂದು ಬುಟ್ಟಿ ಗೊಬ್ಬರ ಸೊಪ್ಪು ಆಗಲಿ ಅಥವಾ ಒಟ್ಟು ಹಾಲಿನ ಸೊಪ್ಪು ಒಂದು ಬಿಟ್ಟು ಹಾಲು ಹೊಂಡೋದು ಮೈಸೂರು ಕೊಳ್ಳಿ ಈ ಥರದ್ದು ಹಾಕದಂಗೆ ಇದ್ದು ಎಲ್ಲ ಇದಕ್ಕೆ ಹಾಕಿಬಿಟ್ರೆ ಅತಿಯಾದ ಪೌಷ್ಟಿಕಾಂಶ ಬರ್ತೈತಿ ಇದ್ರೊಳಗೆ. ಈಗ ಮುಂದಿನ ವರ್ಷದಿಂದ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೆ ನಾನು. ಇದ್ರ ಮಧ್ಯೆ ಅಂತರ್ ಬೆಳೆಯಾಗಿ ಮಾಡ್ಕೊಳಕ್ಕೆ ನಾನು ರೆಡಿ ಮಾಡಿದ್ದೀನಿ. ಈಗ ಅಡಿಕೆ ತೋಟ ದೊಡ್ಡಕ್ಕಾತು, ಅವಾಗ ಇನ್ನೂ ಜಾಸ್ತಿ ಆದಾಯ ಬರ್ಬೇಕು, ಬರೀ ಅಡಿಕೆದು ಒಂದು ರಕ ಅಂತಲ್ಲ. ಅವಾಗ ಜಾಯಿಕಾಯಿ, ಯಾಲಕ್ಕಿ, ಕೋಕೋ, ಕಾಳುಮೆಣಸು ಈ ಥರ ಹಾಕ್ಕೊಂಡ್ಬಿಟ್ರೆ ನಮಗೇನಾಗ್ತೈತೆ ಅಂದರೆ ಇದರಲ್ಲಿ ಒಂದು 4 ಲಕ್ಷ ಸಿಕ್ತು ಅಂದ್ರೆ ಅದ್ರಾಗ ಒಂದು 2 ಲಕ್ಷ ಸಿಕ್ತು ಅಂದ್ರೆ ಒಂದು 6 ಲಕ್ಷ ರೂಪಾಯಿ ಒಂದು ಎಕರೆಗೆ ನಾವು ಡೆವಲಪ್ಮೆಂಟ್ ಆಗ್ಬೋದು ಅನ್ನೋದಕ್ಕಾಗಿ ಮುಂದಿನ ವರ್ಷದಿಂದ ಮಾಡ್ತಾಯಿದ್ದೇನೆ. ರೈತರಿಗೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಒಬ್ಬ ರೈತ, ನಾನು ಭಾಳ ದೊಡ್ಡ ಲಾಸ್ ಏಕಬೆಳೆ ಪದ್ಧತಿಗೆ ಹೋಗಿ ಭಾರಿ ದೊಡ್ಡ ಲಾಸ್ ಆಗಿದ್ದೆ. ಈಗ ನೋಡಿರಿ ಸಮಗ್ರ ಕೃಷಿ ಪದ್ಧತಿ ಅಳವಡಿಸ್ಕೊಂಡೆ. ಈಗ ನಾನು ಕೋಳಿ ಸಾಕಾಣಿಕೆ ಮಾಡಿದ್ದೀನಿ, ಅದರಿಂದ ಆದಾಯ ಬರ್ತೈತಿ, ತೊಂಡೆ ಆದಾಯ ಬರ್ತೈತಿ. ಅಷ್ಟ್ರ ಮೇಲೆ ಜೇನು ಸಾಕಾಣಿಕೆ ಮಾಡ್ಕೊಂಡಿದ್ದೀನಿ, ಅದರಿಂದಲೂ ಆದಾಯ ಬರ್ತೈತಿ. ಕುರಿ ಸಾಕಾಣಿಕೆ ಅದರಿಂದಲೂ ಆದಾಯ ಬರ್ತೈತಿ. ಹಸುಗಳು ಸಾಕಾಣಿಕೆ ಹಾಲಿಂದಲೂ ಆದಾಯ ಬರ್ತೈತಿ ಮತ್ತು ಸಗಣಿನೂ ಆಗ್ತೈತಿ. ಅಷ್ಟ್ರ ಮೇಲೆ ನಾವು ಏನಿಲ್ಲ, ATM card ಇದ್ದಂಗೆ ಇದು. ಡೈಲಿ ದುಡ್ಡು ಯಾರ ಮನೆಗೂ ಹೋಗ್ಬೇಕಾಗಿಲ್ಲ, ಯಾರನ್ನೂ ಕೈ ಚಾಚಬೇಕಾಗಿಲ್ಲ, ನಮಗೆ ಡೈಲಿ ದುಡ್ಡು ಬರ್ತೈತಿ. ಅಡಿಕೆನ 12 ತಿಂಗಳು ಕಾಯಬೇಕು, ಭತ್ತ 4 ತಿಂಗಳು ಕಾಯಬೇಕು, ಮೆಕ್ಕೆಜೋಳ 4 ತಿಂಗಳು ಕಾಯಬೇಕು. ಹಾಗಾಗಿ ನಮ್ಮ ರೈತರಾದರು ಒಂದು ಸಮಗ್ರ ಕೃಷಿ ಪದ್ಧತಿನ ಈ ಥರದ್ದು ಮಾಡ್ಕೊಂಡು ಬಿಟ್ರಿ ಅಂದರೆ, ಅಥವಾ ಕೋಳಿ, ಜೇನು, ಕುರಿ, ಹಸುಗಳು ಈ ಥರ ಮಾಡ್ಕೊಂಡು ಬಿಟ್ರಿ ಅಂದರೆ ಡೈಲಿ ದುಡ್ಡು ನೋಡ್ಬೋದು. ಹಾಗಾಗಿ ನಾವು ಬದುಕಲಿಕ್ಕೆ ಭಾಳ ಈಸಿಯಾಗಿ ನಾವು ಬದುಕ್ಬೋದು. ನಾವು ಬ್ಯಾಂಕ್ಲಿಂದ ಹೋಗಿ ಸಾಲಕ್ಕೆ ಹೋಗಿ ಚಾಚ್ಬೇಕಾಗಿ ನಿಂತ್ಕೊಂಡಲ್ಲ, ನಮ್ಮ ಪಾಣಿ ಆಧಾರ್ ಕಾರ್ಡ್ ಹೋಗಿ ಹಿಡ್ಕೊಂಡು ನಿಂತ್ಕೋಬೇಕಾಗಿಲ್ಲ, ಫೈನಾನ್ಸಿಗೆ ಹೋಗ್ಬೇಕಾಗಿ ಅನ್ನೋದೇನಿಲ್ಲ, ಸಂಬಂಧಿಕರ ಮನೆಗೆ ಹೋಗ್ಬೇಕು ಅನ್ನೋದೇನಿಲ್ಲ. ಈ ಥರ ಮಾಡ್ಕೊಳ್ರಿ, ನೀವು ಬದುಕೇ ಬದುಕ್ತೀರಿ. ಒಂದೇ 2 ಎಕರೆದಾಗ ಸಾಕು ನಿಮಗೆ. ಈ ಥರ ಮಾಡಿಕೊಂಡ್ರೆ ಲಕ್ಷ ಲಕ್ಷ ಗಳಿಸ್ಬೋದು ಅನ್ನೋದು ನಾನು ತೋರಿಸ್ಕೊಟ್ಟಿದ್ದೇನೆ.